ಎಲ್ಲರಿಗೂ ನಮಸ್ಕಾರ. Curious Minds Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಫೆಸಿಲಿಟೇಟರ್ ಪೂಜಾ. ಈ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ವಿಜ್ಞಾನ ವಿಷಯದ ನಾಲ್ಕನೇ ಅಧ್ಯಾಯ ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸುವುದು ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಮರದಿಂದ ತಯಾರಿಸಬಹುದಾದ ಐದು ವಸ್ತುಗಳನ್ನು ಹೆಸರಿಸಿ. ಉತ್ತರ, ಮರದಿಂದ ತಯಾರಿಸಬಹುದಾದ ಐದು ವಸ್ತುಗಳೆಂದರೆ ಕುರ್ಚಿ, ಮೇಜು, ಕಪಾಟು, ಪೇಪರ್, ಬಾಗಿಲು. ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಹೊಳೆಯುವ ವಸ್ತುಗಳನ್ನು ಆರಿಸಿ. ಗಾಜಿನ ಪಾತ್ರೆ, ಪ್ಲಾಸ್ಟಿಕ್ ಆಟಿಕೆ, ಸ್ಟೀಲ್ ಚಮಚ, ಹತ್ತಿ ಅಂಗಿ. ಉತ್ತರ, ಹೊಳೆಯುವ ವಸ್ತುಗಳು ಗಾಜಿನ ಪಾತ್ರೆ, ಸ್ಟೀಲ್ ಚಮಚ. ಮೂರನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ವಸ್ತುಗಳನ್ನು ಅವು ಯಾವ ಪದಾರ್ಥಗಳಿಂದ ಮಾಡಲ್ಪಟ್ಟಿವೆ ಎಂಬುದರೊಂದಿಗೆ ಹೊಂದಿಸಿ ಬರೆಯಿರಿ. ಒಂದು ವಸ್ತುವು ಒಂದಕ್ಕಿಂತ ಹೆಚ್ಚು ಪದಾರ್ಥಗಳಿಂದ ತಯಾರಾಗಿರಬಹುದು ಮತ್ತು ಒಂದು ಪದಾರ್ಥವು ಹಲವು ವಸ್ತುಗಳ ತಯಾರಿಕೆಯಲ್ಲಿ ಬಳಕೆಯಾಗಬಹುದು ಎಂಬುದನ್ನು ನೆನಪಿಡಿ. ಸೊ ಇದು ಪ್ರಶ್ನೆ. ಉತ್ತರವನ್ನು ನಾವೀಗ ನೋಡೋಣ. ವಸ್ತುಗಳು ಪುಸ್ತಕ, ಪದಾರ್ಥ, ಕಾಗದ, ಪಾತ್ರೆ ಅಥವಾ ಲೋಟ, ಗಾಜು ಅಥವಾ ಪ್ಲಾಸ್ಟಿಕ್, ಕುರ್ಚಿ, ಮರ ಅಥವಾ ಪ್ಲಾಸ್ಟಿಕ್, ಆಟಿಕೆ, ಪ್ಲಾಸ್ಟಿಕ್, ಕಾಗದ, ಶೂಗಳು, ಚರ್ಮ. ನಾಲ್ಕನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಒಂದನೇದು, ಕಲ್ಲು ಪಾರದರ್ಶಕ ಆದರೆ ಗಾಜು ಅಪಾರದರ್ಶಕ, ತಪ್ಪು. ಎರಡು, ನೋಟ್ ಪುಸ್ತಕಕ್ಕೆ ಹೊಳಪಿದೆ ಆದರೆ ಅಳಿಸುವ ರಬ್ಬರ್ಗೆ ಹೊಳಪಿಲ್ಲ, ತಪ್ಪು. ಮೂರು, ಸೀಮೆ ಸುಣ್ಣವು ನೀರಿನಲ್ಲಿ ಕರಗುತ್ತದೆ, ತಪ್ಪು. ನಾಲ್ಕು, ಒಂದು ಮರದ ತುಂಡು ನೀರಿನ ಮೇಲೆ ತೇಲುತ್ತದೆ, ಸರಿ. ಐದು, ಸಕ್ಕರೆಯು ನೀರಿನಲ್ಲಿ ಕರಗುವುದಿಲ್ಲ, ತಪ್ಪು. ಆರು, ಎಣ್ಣೆ ನೀರಿನಲ್ಲಿ ಬೆರೆಯುತ್ತದೆ, ತಪ್ಪು. ಏಳು, ಮರಳು ನೀರಿನ ತಳದಲ್ಲಿ ಸಂಗ್ರಹವಾಗುತ್ತದೆ, ಸರಿ. ಎಂಟು, ವಿನೆಗರ್ ನೀರಿನಲ್ಲಿ ಕರಗುತ್ತದೆ, ಸರಿ. ಐದನೇ ಪ್ರಶ್ನೆ, ಕೆಲವು ವಸ್ತುಗಳ ಹಾಗೂ ಪದಾರ್ಥಗಳ ಹೆಸರುಗಳನ್ನು ಈ ಕೆಳಗೆ ನೀಡಲಾಗಿದೆ. ನೀರು, ಬಾಸ್ಕೆಟ್ಬಾಲ್, ಕಿತ್ತಳೆ, ಸಕ್ಕರೆ, ಗ್ಲೋಬ್, ಸೇಬು ಮತ್ತು ಮಣ್ಣಿನ ಮಡಕೆ. ಇವುಗಳನ್ನು ಈ ಕೆಳಗಿನಂತೆ ಗುಂಪು ಮಾಡಿ. ಒಂದು, ಗೋಲಾಕಾರ ಮತ್ತು ಉಳಿದ ಆಕಾರಗಳು. ಬಿ, ತಿನ್ನಬಹುದಾದ ಮತ್ತು ತಿನ್ನಲಾರದವು. ಉತ್ತರವನ್ನು ನೋಡೋದಾದರೆ ಎ, ಗೋಲಾಕಾರದ ವಸ್ತುಗಳು ಬಾಸ್ಕೆಟ್ಬಾಲ್, ಕಿತ್ತಳೆ, ಗ್ಲೋಬ್, ಸೇಬು, ಮಣ್ಣಿನ ಮಡಕೆ. ಉಳಿದ ಆಕಾರ ನೀರು ಮತ್ತು ಸಕ್ಕರೆ.
ಬಿ ತಿನ್ನಬಹುದಾದ ವಸ್ತುಗಳು ನೀರು, ಕಿತ್ತಳೆ, ಸಕ್ಕರೆ, ಸೇಬು. ತಿನ್ನಲಾರದ ವಸ್ತುಗಳು ಬಾಸ್ಕೆಟ್ಬಾಲ್, ಗ್ಲೋಬ್, ಮಣ್ಣಿನ ಮಡಕೆ. ಆರನೇ ಪ್ರಶ್ನೆ, ನೀರಿನಲ್ಲಿ ತೇಲುವ ಎಲ್ಲ ವಸ್ತುಗಳನ್ನು ಪಟ್ಟಿ ಮಾಡಿ. ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ಇವು ತೇಲುವುವೆ ಎಂದು ಪರೀಕ್ಷಿಸಿ ನೋಡಿ. ನೀರಿನಲ್ಲಿ ತೇಲುವ ವಸ್ತುಗಳು ಕಟ್ಟಿಗೆ, ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಬಾಲ್, ಕಾಗದ, ಕಾರ್ಕ್. ಇವು ಎಣ್ಣೆ ಮತ್ತು ಸೀಮೆ ಎಣ್ಣೆಯ ಮೇಲೂ ಸಹ ತೇಲುತ್ತವೆ. ಏಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಎ ಕುರ್ಚಿ, ಹಾಸಿಗೆ, ಟೇಬಲ್, ಮಗು, ಕಪಾಟು, ಮಗು. ಬಿ ಗುಲಾಬಿ, ಮಲ್ಲಿಗೆ, ದೋಣಿ, ಚೆಂಡು ಹೂ, ಕಮಲ, ದೋಣಿ. ಸಿ ಅಲ್ಯೂಮಿನಿಯಂ, ಕಬ್ಬಿಣ, ತಾಮ್ರ, ಬೆಳ್ಳಿ, ಮರಳು, ಮರಳು. ಡಿ ಸಕ್ಕರೆ, ಉಪ್ಪು, ಮರಳು, ತಾಮ್ರದ ಸಲ್ಫೇಟ್, ಮರಳು. ಇದಿಷ್ಟು ಕೂಡ ಈ ಪಾಠದ ಪ್ರಶ್ನೆಗಳು ಮತ್ತು ಉತ್ತರಗಳಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಹಲವಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.